Haveri ಜಿಲ್ಲಾ ಲೋಕಸಭಾ ಕ್ಷೇತ್ರದ ಈ ಪ್ರಚಾರ ಕಾರ್ಯ ಎಲ್ಲ ನೋಡ್ತಾ ಇದ್ದೀವಿ. ಹಾಗೆ ನಮಗೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದಂತಹ ಸಂಜೀವ್ ಕುಮಾರ್ ನೀರಲಗಿ ಅವರಿದ್ದಾರೆ, ಅವರು ಮಾತಾಡ್ಸೋಣ ಬನ್ನಿ. ಸರ್, ಈ ಬಾರಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ನಿಮ್ಮ ಅಭ್ಯರ್ಥಿನ ಜಯಗಳಿಸೋದ್ರಲ್ಲಿ ತಮ್ಮ ಪಾತ್ರ ಮಹತ್ವದ್ದಾಗಿದೆ ಸರ್?
ವೈಯಕ್ತಿಕ ಪಾತ್ರ ಅಂತೇನಿಲ್ಲ, ಕಾರ್ಯಕರ್ತರ ದೊಡ್ಡ ಪಡೆ ಇದೆ, ಶಾಸಕರಿದ್ದಾರೆ. ಒಂದು ಕ್ಷೇತ್ರದಲ್ಲಿ ಮೂರು ಜನ ಮಾಜಿ ಶಾಸಕರಿದ್ದಾರೆ ಮತ್ತು ನಮ್ಮ ಹಿರಿಯ ನಾಯಕರಂತ ಎಚ್ ಕೆ ಪಾಟೀಲ್ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಂತ ಶಿವಾನಂದ ಪಾಟೀಲ್ ಅವರು. ಇವರು ಎಲ್ಲರ ಶ್ರಮ ಜೊತೆಗೆ ಪ್ರತಿಯೊಬ್ಬ ಕಾರ್ಯಕರ್ತರ ಶ್ರಮ ಇದರಲ್ಲಿ ಅಡಗಿದೆ. ಖಂಡಿತವಾಗಿಯೂ ಹಾವೇರಿ ಲೋಕಸಭಾ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಅಂತ ಶ್ರೀ ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಗೆದ್ದೇ ಗೆಲ್ತಾರೆ.
ಇದ್ರ ಜೊತೆಗೆ ಈಗ ಈ ಜಿಲ್ಲಾಧ್ಯಕ್ಷರಾಗಿ ತಮಗೆ ಹೆಚ್ಚಿನ ಗುರುತರವಾದ ಜವಾಬ್ದಾರಿ ಇರ್ತದೆ. ಈ ಮಟ್ಟದಲ್ಲಿ ಯಾವ ರೀತಿ ಪ್ರಚಾರ ಕಾರ್ಯಕ್ಕೆ ತಾವು ಕೈಗೊಂಡಿದ್ದಾರೆ ಸರ್?
ಈಗಾಗಲೇ ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ, ಪ್ರತಿ ಬೂತ್ ಮಟ್ಟದಲ್ಲಿ ಮತ್ತು ನಗರಗಳಲ್ಲಿ ಸಹ ಪ್ರತಿ ವಾರ್ಡು ಮತ್ತು ಬೂತ್ಗಳಲ್ಲಿ ಈಗಾಗಲೇ ಎರಡರಿಂದ ಮೂರು ಸುತ್ತಿನ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುವ ಕಾರ್ಯ ಇವತ್ತು ಮುಗಿದಿದೆ. ಮತ್ತು ಜಿಲ್ಲಾ ಪಂಚಾಯತ್ನಲ್ಲಿ ಪ್ರತಿಯೊಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ಒಗ್ಗೂಡಿಕೊಂಡು ಅಲ್ಲಿ ನಮಗೆ ಬರ್ತಕ್ಕಂಥ ಮೂವತ್ತ್ನಾಲ್ಕು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಲ್ಲಿ ಮಾಡಿದ್ದೇವೆ. ಮತ್ತು ನಮ್ಮ ರಾಜ್ಯದ ನಾಯಕರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಇನ್ನು ನಮ್ಮ ಅನೇಕ ನಾಯಕರು ಎರಡೂ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡು ನಮ್ಮ ಎಲ್ಲ ಕಾರ್ಯಕರ್ತರನ್ನು ಹುರಿದುಂಬಿಸಿ ಈಗಾಗಲೇ ಮಾತಾಡಿದ್ದಾರೆ. ಹೀಗಾಗಿ ಇವತ್ತು ದೊಡ್ಡ ದೊಡ್ಡ ನಾಯಕರ ಪಡೆಗಳ ಜೊತೆಗೆ ನಮ್ಮ ಶಾಸಕರ ಸಹಕಾರ, ನಮ್ಮ ಕಾರ್ಯಕರ್ತರ ಪಡೆ ಇವತ್ತು ಈ ಯುದ್ಧಕ್ಕೆ ಸನ್ನದ್ಧರಾಗಿದೆ. ನಾವು ನಾಳೆ ಏಳನೇ ತಾರೀಕಿಗೆ ವೋಟು ಹಾಕುವ ಜನ ಎಲ್ಲರೂ ಕಾಯ್ತಾ ಇದ್ದಾರೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಎರಡೂ ಜಿಲ್ಲೆಯ ಮತದಾರ ಬಂದು ಬಿಜೆಪಿ ಪಕ್ಷವನ್ನು ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಂತ ಈಗಾಗಲೇ ಮತದಾರ ಸಹ ಈಗ ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಏಳನೇ ತಾರೀಕಿಗೆ ನಾವು ಕಾಯ್ತಾ ಇದ್ದೀವಿ.
ಸರ್, ಈಗ ನಮ್ಮ ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನ ಸರ್ಕಾರ ಘೋಷಣೆ ಮಾಡಿದೆ. ಅದನ್ನೇ ಮುಂದಿಟ್ಕೊಂಡು ಈ ಚುನಾವಣೆ ಎದುರಿಸ್ತಾ ಇದೆ. ಅವು ಎಷ್ಟು ಫಲಕಾರಿ ಆಗ್ಬೋದು ಈ ಚುನಾವಣೆಗೆ?
ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಒಂದು ಆಶ್ವಾಸನೆ ಕೊಟ್ಟಿದ್ದು ಹಿಂದಿನ ಚುನಾವಣೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಈಗಾಗಲೇ ಅವು ಎಲ್ಲ ಐದು ಗ್ಯಾರಂಟಿಗಳನ್ನು ಜಾರಿ ತಂದರೆ ಎಲ್ಲ ಬಡವರಿಗಿರ್ಬೋದು, ಮಧ್ಯಮ ವರ್ಗದವರಿರ್ಬೋದು, ಎಲ್ಲ ಐದು ಗ್ಯಾರಂಟಿ ಯೋಜನೆಗಳು ಇವತ್ತು ಜನರ ಮನಸ್ಸನ್ನು ಮುಟ್ಟಿದವು. ಮತ್ತು ವಿಶೇಷವಾಗಿ ಮಹಿಳಾ ಶಕ್ತಿ, ಇವತ್ತು ನಮ್ಮ ತಾಯಂದಿರು, ಸಹೋದರಿಯರು, ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇವತ್ತು ಶಕ್ತಿ ಯೋಜನೆ ಇರ್ಬೋದು, ಇವತ್ತು ನಮ್ಮ ಉಚಿತ ವಿದ್ಯುತ್ ಯೋಜನೆ ಕೊಡ್ತಕ್ಕಂಥ ಯೋಜನೆ ಇರ್ಬೋದು, ವಿಶೇಷವಾಗಿ ನಮ್ಮ ಯುವಕರಿಗೆ ಕೊಡಂಥ ಯೋಜನೆ ಯುವ ನಿಧಿ, ಜೊತೆಗೆ ನಮ್ಮ ಅನ್ನಭಾಗ್ಯ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಹಣವನ್ನು ಕೊಡುವುದು, ಎಲ್ಲ ಗ್ಯಾರಂಟಿ ಯೋಜನೆಗಳು ಇವತ್ತು ಜನಸಾಮಾನ್ಯರಿಗೆ ತಲುಪಿದೆ, ವಿಶೇಷವಾಗಿ ಬಡವರಿಗೆ ತಲುಪಿದವು. ಹೀಗಾಗಿ ಎಲ್ಲರೂ ನಮಗೆ ಕೈ ಹಿಡಿತಾರೆ ಅನ್ನೋ ನಮಗೆ ವಿಶ್ವಾಸ ಇದೆ. ಮತ್ತು ಮೋದಿಯ ವಿಫಲತೆ, ಹತ್ತು ವರ್ಷಗಳ ಕಾಲ ಏನು ಕೇಂದ್ರದಲ್ಲಿ ಮೋದಿ ಸರ್ಕಾರ ಇತ್ತು, ಅವರು ಏನು ಹತ್ತು ವರ್ಷಗಳ ಕಾಲ ಆಶ್ವಾಸನೆ ಕೊಟ್ಟಿದ್ರು, ಯಾವುದೋ ಒಂದು ಆಶ್ವಾಸನೆ ಈಡೇರಿಸಲಿಕ್ಕೆ ಮೋದಿ ಸರ್ಕಾರಕ್ಕೆ ಆಗಿಲ್ಲ. ಮೋದಿ ಸರ್ಕಾರದ ವಿಫಲತೆ, ನಮ್ಮ ನಮ್ಮ ಸರ್ಕಾರದ ಸಾಧನೆಗಳು ಇವತ್ತು ನಮಗೆ ಫಲಪ್ರದ ಕೊಡಲಿಕ್ಕೆ ರೆಡಿ ಅದ.
ಸರ್, ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದ್ದಾರೆ. ಇದು ಏನಾದ್ರು ಈ ಜಿಲ್ಲಾ ಸಂಬಂಧಪಟ್ಟಂಗೆ ಏನಾದ್ರು ತೊಂದರೆ ಆಗಲು ಆಗ್ಬೋದಾ, ಅಂದ್ರೆ ಎಫೆಕ್ಟ್ ಆಗ್ಬೋದಾ?
ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಶೂನ್ಯ. ಎಲ್ಲೋ ಕೆಲವು ಬೆರಳೆಣಿಕೆಯಷ್ಟು ಕಾರ್ಯಕರ್ತರು ಬಿಟ್ಟರೆ ಅದರ ಜೆ ಡಿ ಎಸ್ ಶಕ್ತಿ ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ. ಇಲ್ಲಿ ನಮ್ಗೆ ಎದುರಾಳಿ ಬಿ ಜೆ ಪಿ.
ಯಾಕಂದ್ರೆ ಕುಮಾರಸ್ವಾಮಿ ಅವರು ಬಂದು ಪ್ರಚಾರ ಮಾಡ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಭಾಗದಲ್ಲ ಸುತ್ತಾ ಇದ್ದಾರೆ. ಏನಾದ್ರು ಜೆ ಡಿ ಎಸ್ ಇಂದ ಏನಾದ್ರು ನಿಮ್ಮ ಮತಗಳ ಗಳಿಕೆಯಲ್ಲಿ ಏನಾದ್ರು ಕಡಿಮೆ ಆಗ್ಬೋದಾ?
ಇಲ್ಲ, ಖಂಡಿತವಾಗಿ ಏನು ಎಫೆಕ್ಟ್ ಆಗೋದಿಲ್ಲ. ಅವರು ಕುಮಾರಸ್ವಾಮಿಯವರು ಅವರು ಈ ಕಡೆ ಭಾಗಕ್ಕೆ ಬಂದ್ರೆ ಅವ್ರು ಯಾರು ಕೇಳೋರು ಇಲ್ಲ, ಅವ್ರು ನೋಡಕ್ಕೆ ಹೋಗೋದಿಲ್ಲ. ಅವರು ನಮ್ಮ ಎದುರಾಳಿ ಬಿ ಜೆ ಪಿ ಒಂದೇ. ಅವರ ಜೆ ಡಿ ಎಸ್ ಶಕ್ತಿ ಇಲ್ಲಿಲ್ಲ ಉತ್ತರ ಕರ್ನಾಟಕದಲ್ಲಿ. ವಿಶೇಷವಾಗಿ ನಮ್ಮ ಹಾವೇರಿ ಗದಗ ಜಿಲ್ಲೆಯಲ್ಲಿ ಯಾವುದೇ ಅವರ ಶಕ್ತಿ ಇಲ್ಲ. ಮತ್ತು ಮೇಲಾಗಿ ಅವರ ಯಾವ ಮುಖ ಇಟ್ಕೊಂಡ್ ಬರ್ಬೇಕು ಕುಮಾರಸ್ವಾಮಿ ಅವರು? ಅವರ ಅಣ್ಣನ ಮಗ ಇವತ್ತು ಅತ್ಯಾಚಾರ ಪ್ರಕರಣದಲ್ಲಿ ಸಿಕ್ಕು, ಇವತ್ತು ಅವ್ರಿಗೆ ಮುಖ ಎತ್ಕೊಂಡು ಅಡ್ಡಾಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ ಅಂತ ಅವ್ರು ಬಂದು ಇಲ್ಲೇ ಪ್ರಚಾರ ಮಾಡ್ತಾರೆ ಅವರು ಕುಮಾರಸ್ವಾಮಿ.
ಸರ್, ಈಗ ಈಗಿನ ಸಂಸದರು ಮಾಡುವಂತ ಕೆಲಸ ಕಾರ್ಯಗಳು ಅಥವಾ ನಿಮ್ಮ ಅಭ್ಯರ್ಥಿ ಗೆದ್ದ ನಂತರ ಅವರಿಗೆ ಯಾವ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಾವು ಒತ್ತಾಯ ಮಾಡ್ತೀರಾ?
ಹಿಂದಿನ ಸಂಸದರದ್ದು ಹದಿನೈದು ವರ್ಷಗಳ ಕಾಲ ಅವ್ರದ್ದು ಶೂನ್ಯ ಸಾಧನೆ. ಅವರು ಅವರು ಏನು ಸಾಧನೆನೇ ಮಾಡಿಲ್ಲ. ಹಾಂ, ಅವರು ಗೆದ್ದ ಮೇಲೆ ಹೋಗಿ ಐದು ವರ್ಷಕ್ಕೆ ಒಮ್ಮೆ ಬರೋರು ಇವರು. ಅವ್ರ ನಂತರ ನಾವೆಲ್ಲರೂ ನೆನಪು ಹಾರ್ಬಿಟ್ಟಿದ್ದಾರೆ. ನಮ್ಮ ಯುವಕರಿಗಾಗಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕೇಂದ್ರ ಸರ್ಕಾರದಿಂದ ಸ್ಥಾಪನೆ ಆಗುವಂಥ ಕೆಲಸವನ್ನು ನಮ್ಮ ಸಂಸದರು ಮಾಡಬೇಕು. ಜೊತೆಗೆ ಇನ್ನಿತರ ನಮ್ಮ ರೈಲ್ವೆ ಮಾರ್ಗಗಳಿರ್ಬೋದು, ಇನ್ನಿತರ ಕೇಂದ್ರ ಸರ್ಕಾರದಿಂದ ದೊರಕತಕ್ಕಂಥ ಎಲ್ಲ ಯೋಜನೆಗಳನ್ನ ಅವರು ನಮ್ಮ ಎರಡು ಜಿಲ್ಲೆಗಳ ತರತಕ್ಕಂಥ ಕೆಲಸನ ನಾವು ಮಾಡಬೇಕು ಅಂತ ನಾವು ಈಗಾಗಲೇ ಅವರಿಗೆ ಹೇಳಿದ್ದೀವಿ. ಮತ್ತು ಅವರು ನಮ್ಮ ಅಭ್ಯರ್ಥಿ ಸಹ ಉತ್ಸಾಹ ಇದ್ದಾರೆ, ಮೂಲತಃ ರೈತರಿದ್ದಾರೆ, ವ್ಯಾಪಾರೋದ್ಯಮಿಗಳಿದ್ದಾರೆ, ಅವರಿಗೆಲ್ಲ ಒಂದು ಅನುಭವಗಳಿದೆ, ಛಲ ಇದೆ, ಒಂದು ನಿರ್ದಿಷ್ಟವಾದಂಥ ಗುರಿ ಇದೆ, ಅವರು ಮಾಡ್ತಾರೆ. ಅವರು ಈಗ ಹಿಂದಿನ ಸಂಸದರು ಹದಿನೈದು ವರ್ಷಗಳ ಕಾಲ ನಮ್ಮ ಹಾವೇರಿ ಮತ್ತು ಗದಗ ಜಿಲ್ಲೆಯನ್ನು ಮರೆತ ಬಿಟ್ಟಿದ್ರು. ಅವರು ಗೆದ್ದು ಹೋದ್ಮೇಲೆ ಅವರು ಮರ್ತ ಬಿಡ್ತಿದ್ರು, ಐದು ವರ್ಷಕ್ಕೊಮ್ಮೆ ಬರೋರು. ಹೀಗಾಗಿ ಈ ಸಲ ನಮ್ಮ ಸಂಸದ ರಾಷ್ಟ್ರದ ಮೇಲೆ ನಮ್ಮ ಯುವಕರಿಗೆ ಉದ್ಯೋಗ ಕೊಡುವುದು ಮತ್ತು ನಮ್ಮ ರೈತರಿಗೆ ನೀರಾವರಿ ಯೋಜನೆ ಅದು ಆಯ್ತು ಅಂದರೆ ನಮ್ಮ ಹಾವೇರಿ ಜಿಲ್ಲೆಗೆ ಒಂದು, ಗದಗ ಜಿಲ್ಲೆಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಂತಾಗುತ್ತೆ.
ಹಾವೇರಿ ಜಿಲ್ಲೆಯ ಪ್ರಭಾವಿ ಮುಖಂಡರಾಗಿ ಹಾಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಿಮ್ಮ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು? What's your message sir?
ನಾನು ನಮ್ಮ ಜಿಲ್ಲೆಯ ಆತ್ಮೀಯ ಮತದಾರ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಇದು ಒಂದು ಧರ್ಮ ಯುದ್ಧ. ನಾವು ಈ ಯುದ್ಧದಲ್ಲಿ ಕಾಂಗ್ರೆಸ್ ಪಕ್ಷ ಜಯಶಾಲಿಯಾಗಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು, ಜಾತ್ಯತೀತದಂಥ ನಿಲುವನ್ನು ಹೊಂದಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತವನ್ನು ಕೊಡಬೇಕು. ವಿಶೇಷವಾಗಿ ನಮ್ಮ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದವ್ರ ಅವರು ಯುವಕರಿದ್ದಾರೆ, ಚಿಂತನಾಶೀಲರಿದ್ದಾರೆ, ಪ್ರಾಮಾಣಿಕರಿದ್ದಾರೆ, ಹೋರಾಟಗಾರರಿದ್ದಾರೆ, ಅವ್ರದೇ ಆದಂಥ ನಿರ್ದಿಷ್ಟವಾದ ಗುರಿ ಇದೆ. ಈಗ ಬಿಜೆಪಿ ಅಭ್ಯರ್ಥಿಗಳ ಅವರ ಒಂದು ಕಾರ್ಯ ಸಾಧನೆಯನ್ನು ನಾವು ಎಲ್ಲ ಜಿಲ್ಲೆಯ ಜನತೆ ನೋಡಿದ್ದೇವೆ. ಮುಖ್ಯಮಂತ್ರಿಗಳಾಗಿ ಅವರ ನಮ್ಮ ಜಿಲ್ಲೆಗೆ ಏನೂ ಕೊಡುಗೆ ಕೊಟ್ಟಿಲ್ಲ. ಇವನ್ನೆಲ್ಲವನ್ನು ಅರಿತುಕೊಂಡು ನಮ್ಮ ಪ್ರಬುದ್ಧ ಮತದಾರ ಬಂಧುಗಳು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ನೀಡಿ ಅವರನ್ನ ಅತ್ಯಂತ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಂತ ನಾನು ಅವರಲ್ಲಿ ನಮ್ಮ ಮತದಾರ ಬಾಂಧವರನ್ನ ಕಳಕಳಿ ಪ್ರಾರ್ಥನೆ ಮಾಡ್ತೇನೆ.
ಒಳ್ಳೆದಾಗಲಿ ಸರ್.